ಆತ್ಮೀಯರೇ, ನವಲಗುಂದದ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಬರುವ ಸರ್ವ ಭಕ್ತರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಇವತ್ತಿನ ದಿನ ದಿನಾಂಕ 22, ಎರಡನೇ ದಿವಸ ಯಶಸ್ವಿಯಾಗಿ ದೇವರ ದರ್ಶನ ಪ್ರಾರಂಭವಾಗಿದೆ. ಇಂದಿನ ದಿನ ಅನೇಕ ಭಕ್ತರು, ಸಾವಿರಾರು ಭಕ್ತರು ಈ ರಾಮಲಿಂಗೇಶ್ವರ ಕಾಮಣ್ಣ ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಇಲ್ಲಿ ಬೆಳಗ್ಗಿನಿಂದಲೇ ಭಾಳಷ್ಟು ಜನ ಭಕ್ತರು ಸರತಿ ಸಾಲಿನಲ್ಲಿ ಮತ್ತು ಅನೇಕ ಹೂವು, ಹಣ್ಣು, ಕಾಯಿ ಕರ್ಪೂರಗಳನ್ನು ತೆಗೆದುಕೊಂಡು ಬಂದು ದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಭಯಂಕರ ಸಾಲು ಸಾಲಾಗಿ ಭಕ್ತರು ಈ ಒಂದು ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಸುಮಾರಾಗಿ ನಿನ್ನೆ ದಿನ ಸಾಕಷ್ಟು ಗದ್ದಲ ಇತ್ತು. ಇವತ್ತು ಸಹ ಜನರು ಇಲ್ಲಿ ಸರತಿ ಸಾಲಿನಲ್ಲಿ ಆಗಮಿಸಿದ್ದಾರೆ. ಈ ದೇವರಿಗೆ ಬೇಡಿಕೊಂಡ ಬೇಡಿಕೆಗಳು ಈಡೇರಿದ್ರೆ ಹರಕೆ ತೀರಿಸಲು ಬರ್ತಿದ್ದಾರೆ. ಹಾಗೆ ಮತ್ತೆ ತಮಗೇನಾದರೂ ಜೀವನದಲ್ಲಿ ಬೇಡಿಕೆಗಳಿದ್ದರೆ ಅವುಗಳನ್ನು ಬೇಡಿಕೊಳ್ಳಲು ಇಲ್ಲಿ ನೆರೆದಿದ್ದಾರೆ. ಬೆಳಗ್ಗಿನಿಂದಲೇ ಈ ಒಂದು ಗದ್ದಲ ಅಥವಾ ಭಕ್ತರು ಸರತಿ ಸಾಲಿನಲ್ಲಿ ಬರ್ತಾ ಇದ್ದಾರೆ. ಈ ವರ್ಷ ವಿಶೇಷ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಭಕ್ತರಿಗೆ ಬೆಳಗ್ಗಿನಿಂದಲೇ ಇಷ್ಟು ಜನ ಭಕ್ತರು ಇಲ್ಲಿ ಆಗಮಿಸಿದ್ದಾರೆ. ಕಾಮಣ್ಣದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಂಡು, ಹರಕೆಗಳನ್ನು ಒಪ್ಪಿಸಿ ಮತ್ತು ಹೊಸ ಬೇಡಿಕೆಗಳನ್ನು ಬೇಡಿಕೊಂಡು ಹೋಗ್ತಾ ಇದ್ದಾರೆ. ಈ ಸಾರಿ ವಿಶೇಷ ವ್ಯವಸ್ಥೆ ಅಂದರೆ ಉಚಿತವಾಗಿ ಭಕ್ತರಿಗೆ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. 24 ಗಂಟೆಗಳಲ್ಲಿಯೂ ಅನ್ನ ಪ್ರಸಾದ ಸೇವೆ ನಡೀತಾ ಇದೆ. ಮತ್ತು ಭಕ್ತರಿಗಾಗಿ ನೆರಳಿಗೆ ಈ ಪೆಂಡಾಲನ್ನು ಮಾಡಿದ್ದಾರೆ. ಸುಮಾರಾಗಿ ಈ ಉತ್ಸವ ಇನ್ನೂ ಸೋಮವಾರ ರಾತ್ರಿವರೆಗೂ, ಹಗಲು ರಾತ್ರಿ ಪೂರ್ಣ ದರ್ಶನ ಇರುತ್ತದೆ. ಯಾವತ್ತು ಭಕ್ತರು ವಿಷಯಗಳು ತಮಗೆ ಗೊತ್ತಿಲ್ಲಂದರೆ ಈ ಒಂದು ವಿಡಿಯೋವನ್ನು ನೋಡಿ ತಿಳಿದುಕೊಂಡು ದೇವರ ದರ್ಶನಕ್ಕೆ ಬರಬೇಕಂತ ತಮ್ಮಲ್ಲಿ ಕೋರ್ತಾ ಇದ್ದೇವೆ. ಇನ್ನೂ ಸೋಮವಾರವರೆಗೂ ದೇವರ ದರ್ಶನ ಇರುತ್ತದೆ. ಸೋಮವಾರವರೆಗೂ ಕಾಮದೇವರ ದರ್ಶನ ಹಗಲು ರಾತ್ರಿ ಸೇರಿ ಇರುತ್ತದೆ. ಇಲ್ಲಿ ಭಕ್ತರು ಸುಮಾರು ಇಲ್ಲಿ ನಾಲ್ಕು ಸಾಲು ಇದೆ. ಈ ನಾಲ್ಕು ಸಾಲಿನಲ್ಲಿ ಈ ಜನ ಭಕ್ತರು ಭಕ್ತಿಯಿಂದ ದೇವರ ದರ್ಶನಕ್ಕೆ ಸಾಲಾಗಿ ಹೋಗ್ತಾ ಇದ್ದಾರೆ. ಮತ್ತು ಇಲ್ಲಿ ಶಾಂತಿಗಾಗಿ ಸುವ್ಯವಸ್ಥೆಯನ್ನು ಸಹ ವ್ಯವಸ್ಥೆಗೊಳಿಸಲಾಗಿದೆ. ಪೊಲೀಸರು ಮತ್ತು ಆರಕ್ಷಕ ದಳದವರು ಶಾಂತಿಯನ್ನು, ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ಹೋಗುವಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಿದ್ದಾರೆ. ಒಟ್ಟಿನಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಭಕ್ತರ ಒಂದು ಸದಿಚ್ಛೆಗಳು ಈ ದೇವರಲ್ಲಿ ಬೇಡಿಕೊಂಡಾಗ ನೆರವೇರುತ್ತವೆ. ಭಾಳಷ್ಟು ಭಕ್ತರನ್ನು ನಾವು ಸಂದರ್ಶನ ಮಾಡಿ ಕೇಳಿದ್ದೇವೆ. ಆ ಸಮಯದಲ್ಲೂ ಸಹ ನಮ್ಮ ಬಯಕೆಗಳು ಈಡೇರಿದ್ದಾವೆ ಅಂತ ಹೇಳಿದ್ದಾರೆ. ಹಾಗೆ ಈ ನಮ್ಮ Ramalinga Kamanna Navalgund YouTube ಚಾನಲ್ನಲ್ಲಿ ಅನೇಕ ತಮ್ಮ ವಿಷಯಗಳನ್ನು ಮೆಚ್ಚುಗೆಯನ್ನು ಹಾಗೂ ತಮ್ಮ ವಿಷಯಗಳನ್ನು ಇಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸಲಾಗುತ್ತದೆ. ಅವರಿಗೂ ಸಹ ನಾವು ಸರಿಯಾದ ಒಂದು ಉತ್ತರವನ್ನು ಈ ಮೂಲಕ ಕೊಡ್ತಾ ಇದ್ದೇವೆ. ಇಲ್ಲಿ ಬಹಳಷ್ಟು ಭಕ್ತರು ಭಾಳ ಭಕ್ತಿಯಿಂದ, ಶ್ರದ್ಧೆಯಿಂದ ಆ ದೇವರ ದರ್ಶನಕ್ಕೆ ಬರ್ತಾ ಇದ್ದಾರೆ. ಈ ಒಂದು ಸೌಭಾಗ್ಯವನ್ನು ನೋಡುವುದೇ ಒಂದು ಸಂಭ್ರಮ. ಭಕ್ತರು ಸಾವಿರಾರು ಲಕ್ಷಗಟ್ಟಲೆ ನಾಡಿನಾದ್ಯಂತ ಎಲ್ಲ ಮೂಲೆ ಮೂಲೆಗಳಿಂದ ಹಗಲು ರಾತ್ರಿ ಎನ್ನದೇ ಬರುತ್ತಾರೆ. ಈ ಭಕ್ತರಿಗಾಗಿ ದೇವರು ಅವರು ಬೇಡಿದ ವರಗಳನ್ನೆಲ್ಲ ದಯಪಾಲಿಸಿ ಅವರ ಬಯಕೆಗಳನ್ನೆಲ್ಲ ಈಡೇರಿಸಲಿ ಅಂತ ಹೇಳಿ ಶ್ರೀ ರಾಮಲಿಂಗ ಕಾಮದೇವರಲ್ಲಿ ಬೇಡಿಕೊಂಡು ಈ ವಿಡಿಯೋವನ್ನು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣದೇವರಿಗೆ ಅರ್ಪಿಸುತ್ತೇನೆ. ಹಾಗೆಯೇ ಈ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣದೇವರ ಭಕ್ತ.